HAVERI ಜಿಲ್ಲೆ ಹಿರೇಕೆರೂರು ತಾಲೂಕು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಯು.ಬಿ ಬಣಕಾರ್ ಅವರು ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ವನ ಮಹೋತ್ಸವ ಕಾರ್ಯಕ್ರಮವನ್ನ ಹಿರೇಕೆರೂರು ತಾಲೂಕು ಚಿಕ್ಕೋಣತಿ ಹಾಗೂ ಹಿರೇಕೋಣತಿ ಗ್ರಾಮದಲ್ಲಿ Shri BG Banakar farm house Devathi ಕಟ್ಟಿ ಹತ್ತಿರ ಸಸಿ ನೆಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಚಾಲನೆ ನೀಡಿ ಮಾತನಾಡಿದ ಸನ್ಮಾನ್ಯ ಜನಪ್ರಿಯ ಶಾಸಕರಾದ ಶ್ರೀ ಯು.ಬಿ ಬಣಕಾರ್ ಅವರು, ಪ್ರತಿ ವರ್ಷ ಶ್ರೀ ಬಿಜಿ ಬಣಕಾರ್ ಮಾಜಿ ಸಚಿವರು, ಮಾಜಿ ವಿಧಾನಸಭಾ ಅಧ್ಯಕ್ಷರು ಹಾಗೂ ನಮ್ಮ ಪೂಜ್ಯ ತಂದೆಯವರ ಅಭಿಮಾನಿಗಳ ಸೋಷಿಯಲ್ ಸೇವಾ ಟ್ರಸ್ಟ್ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ವನ ಮಹೋತ್ಸವ ಕಾರ್ಯಕ್ರಮವನ್ನ ನಡೆಸಿಕೊಂಡು ಬಂದಿರುತ್ತೇವೆ. ಈ ವರ್ಷ ವಿಶೇಷವಾಗಿ ಈ ಒಂದು ಗಿಡಗಳನ್ನ ನೆಡುವುದರ ಮೂಲಕ ಈ ಗಿಡಗಳಿಗೆ ಬೇಸಿಗೆಯಲ್ಲಿ ನೀರು ಉಣಿಸಲಿಕ್ಕೆ ನೀರಿನ ಟ್ಯಾಂಕನ್ನ ನಿರ್ಮಾಣ ಮಾಡಿ ಆ ಹಚ್ಚಿದ ಗಿಡಗಳನ್ನ ಸಂರಕ್ಷಣೆ ಮಾಡುವಂತ ಕಾರ್ಯ ಈ ವರ್ಷ ಮಾಡಲಾಗಿದೆ. ಏಕೆಂದ್ರೆ ಪ್ರತಿ ವರ್ಷ ನಾವು ಹಚ್ಚಿದ ಗಿಡಗಳು ಬೇಸಿಗೆಯಲ್ಲಿ ಮಳೆ ಮತ್ತು ನೀರಿನ ಕೊರತೆಯಿಂದ ಒಣಗಿ ಹೋಗೋದನ್ನ ಕಾಣ್ತಾ ಇದ್ದೇವೆ. ಬಹುಶಃ ಗಿಡ ನೆಡುವುದು ಅಷ್ಟೇ ಅಲ್ಲ, ಗಿಡ ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ನಮ್ಮ ಎಲ್ಲ ಅಭಿಮಾನಿಗಳ ಸಂಘದ ಸ್ನೇಹಿತರು, ಹಿರಿಯರು ವಿಚಾರ ಮಾಡಿ ಹಚ್ಚಿದ ಗಿಡಗಳಿಗೆ ಶಾಶ್ವತವಾಗಿ ನೀರು ಒದಗಿಸಿದರೆ ಮಾತ್ರ ವನಮಹೋತ್ಸವ ಕಾರ್ಯಕ್ರಮಗಳು ಯಶಸ್ವಿಯಾಗಲು ಸಾಧ್ಯ. ಕೇವಲ ಫೋನಿನ ಮೂಲಕ ಕರೆಗೆ ಓಗೊಟ್ಟು ಈ ವನಮಹೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲರಿಗೂ ವನ ಮಹೋತ್ಸವದ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸುತ್ತೇನೆ ಎಂದು ನುಡಿದ್ರು. ಈ ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಶ್ರೀ ಬಿಜಿ ಬಣಕಾರ್ ಸೋಷಿಯಲ್ ಸೇವಾ ಟ್ರಸ್ಟ್ನ ಅಧ್ಯಕ್ಷರು, ಸದಸ್ಯರು ಹಾಗೂ ಶ್ರೀ ಯು.ಬಿ ಬಣಕಾರ್ ಅವರ ಅಭಿಮಾನಿಗಳು ಪಾಲ್ಗೊಂಡು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ವರದಿಗಾರರು ಯಲ್ಲಪ್ಪ ಮರಾಠೆ, A1 Kannada news, Hirekerur.
ಸಂಘದ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ವನಮಹೋತ್ಸವ ಮಾಡುವಂಥ ಕಾರ್ಯಕ್ರಮವನ್ನು ನಡೆಸಿಕೊಳ್ತಾ ಬಂದಿದ್ದೇವೆ. ಈ ವರ್ಷ ವಿಶೇಷವಾಗಿ ಆ ಒಂದು ಗಿಡಗಳನ್ನು ನೆಡುವುದರ ಮೂಲಕ ಆ ಗಿಡಗಳಿಗೆ ಬೇಸಿಗೆಯಲ್ಲಿ ನೀರು ಉಣಿಸಲಿಕ್ಕೆ ಟ್ಯಾಂಕನ್ನು ಸಹ ನಿರ್ಮಾಣ ಮಾಡಿ ಆ ಒಂದು ಹಚ್ಚಿದಂಥ ಗಿಡಗಳನ್ನು ಸಂರಕ್ಷಣೆ ಮಾಡುವಂಥ ಒಂದು ಕಾರ್ಯ ಈ ವರ್ಷ ಮಾಡಲಾಗಿದೆ. ಏಕೆಂದರೆ ಪ್ರತಿ ವರ್ಷ ನಾವು ಹಚ್ಚಿದ ಗಿಡಗಳು ಬೇಸಿಗೆಯಲ್ಲಿ ಮಳೆಯ ಮತ್ತು ನೀರಿನ ಕೊರತೆಯಿಂದ ಅವು ಒಣಗಿ ಹೋಗುವಂಥದ್ದನ್ನು ಕಾಣ್ತಾ ಇದ್ವಿ. ಬಹುಶಃ ಈ ರೀತಿ ನಾವು ಹಚ್ಚುವುದಕ್ಕಷ್ಟೇ ಮಹತ್ವ ಕೊಡೋದಕ್ಕಿಂತ ಹಚ್ಚಿದ ಮೇಲೆ ಅವನ್ನು ಸಂರಕ್ಷಣೆ ಮಾಡುವಂಥ ದಿಕ್ಕಿನಲ್ಲಿ ನಮ್ಮೆಲ್ಲ ಅಭಿಮಾನಿಗಳ ಸಂಘದ ಸ್ನೇಹಿತರು, ಹಿರಿಯರು ವಿಚಾರ ಮಾಡಿ ಅದಕ್ಕೆ ಶಾಶ್ವತವಾಗಿ ನೀರು ಒದಗಿಸುವಂಥ ಕಾರ್ಯ ಮಾಡಿದರೆ ಮಾತ್ರ ವನ ಮಹೋತ್ಸವಗಳು ಯಶಸ್ವಿಯಾಗಲಿಕ್ಕೆ ಸಾಧ್ಯ. ಆ ಕಾರಣದಿಂದ ಈ ವರ್ಷ 2 ಟ್ಯಾಂಕ್ಗಳನ್ನು ನಿರ್ಮಾಣ ಮಾಡಿ ಎಲ್ಲಿ ಮಳೆಯ ಕೊರತೆ ಆದಂಥ ಸಂದರ್ಭದಲ್ಲಿ ಅವಕ್ಕೆ ನೀರನ್ನು ಕೊಡುವಂಥ ಒಂದು ಕಾರ್ಯವನ್ನು ಈ ವರ್ಷ ಮಾಡಿದ್ದೇವೆ. ಅನೇಕ ನಮ್ಮ ಹಿರಿಯರು, ಸ್ನೇಹಿತರು ಇಲ್ಲಿ ಭಾಗವಹಿಸಿ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಕೇವಲ ಫೋನಿನ ಮೂಲಕ ಕರೆಗೆ ಹೋಗೊಟ್ಟು ಬಂದಂಥ ಪ್ರತಿಯೊಬ್ಬರಿಗೂ ಸಹ ಈ ಒಂದು ವನಮಹೋತ್ಸವದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನ ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news, ಸದಾ ನಿಮ್ಮೊಂದಿಗೆ ನಾವು.